ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಹೊಸ recipe ತೊಗೊಂಡು ಬಂದೇನಿ. ಅದೇನಂದ್ರೆ ಮಜ್ಜಿಗೆ ಪಳದೆ ಮಾಡೇನಿ. ಅದಕ್ಕೆ ಮಜ್ಜಿಗೆ ಹುಳಿ ಕೂಡ ಅಂತಾರೆ. ಆಮೇಲೆ ನಿಮಗೆಲ್ಲರಿಗೂ ವುಮೆನ್ಸ್ ಡೇ ಶುಭಾಶಯಗಳು. ಆಮೇಲೆ ನೋಡ್ರಿ, ಇದೇನು ಪಳದೆ ಮಾಡೇನಲ್ಲ, ನಾವು ಹುಬ್ಬಳ್ಳಿ ಕಡೆ ಪಳದೆ ಅಂತೀವಿ, ಬೇರೆ ಕಡೆ ಎಲ್ಲ ಇದಕ್ಕೆ ಮಜ್ಜಿಗೆ ಹುಳಿ ಅಂತಾರೆ. ಭಾಳ ಟೇಸ್ಟಿ ಆಗಿತ್ತು ರೀ. ಮಠದ ಒಳಗೆಲ್ಲ ಇದೇ ರೀತಿ ಮಾಡಿರ್ತಾರೆ. ಟೇಸ್ಟ್ ಭಾಳ ಚೆನ್ನಾಗಿರ್ತದೆ. ಆಮೇಲೆ ಇದನ್ನು ಇಟ್ಕೊಂಡು ತಿನ್ಬೋದು ನೀವು ಒಂದು ದಿವಸ. ಹೆಂಗೆ ಮಾಡೇನಿ ಅಂಥೇಳಿ ಇವತ್ತು ನಾನು ನಿಮ್ಗೆ ಇದನ್ನು ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ನೆನಪಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಕಮೆಂಟ್ ಮಾಡ್ಲಿಕತ್ತಿರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಪ್ಲೀಸ್ ಪ್ಲೀಸ್ ನನ್ನ ಇದನ್ನು ವಿಡಿಯೋ ಏನದಲ್ಲ ಎಲ್ಲರಿಗೂ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸಿಗೆ ಸಬ್ಸ್ಕ್ರೈಬ್ ಮಾಡಂತ ಹೇಳ್ರಿ. ಈಗ ನೋಡ್ರಿ, ಒಂದು ಪಾತ್ರೆ ಕಾಯ್ಲಿಕ್ಕಿಟ್ಟೆ, ಅದ್ರೊಳಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿದೆ. ಅದಕ್ಕಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಣಂತ, ಯಾಕಂದ್ರೆ ಮುಂದೆ ಮಸಾಲೆ ಒಳಗೂ ನಾವು ಜೀರಿಗೆ ಹಾಕ್ತೀವಿ. ಒಂದು ಕಾಲು ಭಾಗದಷ್ಟು ಅದೇ ಸ್ಪೂನ್ ಒಂದು ಅಳತೆಯಿಂದ ಮೆಂತೆ ತೊಗೊಂಡೇನಿ, ಅದನ್ನು ಹಾಕಿದ್ದೇನೆ. ಆಮೇಲೆ ಈಗ ಒಣ ಮೆಣಸಿನ್ಕಾಯಿ ಹಾಕ್ಲತ್ತೀನಿ. ಇದು ನೋಡ್ರಿ, ಪಳದೆ ಮಾಡೋ ಮುಂದೆ ಕೆಲವೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅವ. ಏನಂದ್ರೆ ಮೆಂತೆ ಹಾಕೋದು, ಅದು ಭಾಳ ಟೇಸ್ಟಿ ಆಗ್ತದೆ. ಈಗ ನೋಡ್ರಿ, ಒಂದು ಅರ್ಧ ಚಮಚ ಅರಿಶಿನ ಹಾಕಿದೆ, ಒಂದು ಸ್ವಲ್ಪ ಕರಿಬೇವು ಹಾಕಿದೆ. ಕರಿಬೇವು ಏನದಲ್ಲ ಒಣಗಿಸಿ ಇಟ್ಕೊಂಡ್ಬಿಟ್ಟೇನಿ ರೀ, ಅಂದರೆ ಎಲ್ಲದಕ್ಕೂ ಹಾಕ್ಲಿಕ್ಕೆ ಚಲೋ ಆಗ್ತದೆ ಅಂಥೇಳಿ. ಈಗ ಹಾಕಿ ಒಂದು ಸ್ವಲ್ಪ ತಾಳಸ್ಲಿಕತ್ತೇನೆ. ಆಮೇಲೆ ಏನು ಮಾಡ್ತೇನೆ, ಈಗ ಇದು ಒಣ ಮೆಣಸಿನ್ಕಾಯವನ್ನೆಲ್ಲ ತಗೊಂಬಿಡೋಣಂತ, ಗಾರ್ನಿಷ್ ಮಾಡ್ಲಿಕ್ಕೆ ಮ್ಯಾಲೆ ಹಾಕ್ಲಿಕ್ಕೆ ಚಲೋ ಅನ್ನಿಸ್ತದೆ. ಭಾಳ ಎಣ್ಣೆ ಹಾಕಿ ಮಾಡೋದು ಬೇಡ ಅಂಥೇಳಿ ನಾನು ಒಂದೇ ಚಮಚ ಎಣ್ಣೆ ಒಳಗೆ ಮಾಡ್ಲಿಕತ್ತೇನೆ. 1ರಿಂದ 2 ಚಮಚ ಅಷ್ಟೇ ಆಗ್ಯದ. ಈಗ ಇಮಿಡಿಯೇಟ್ ಅದ್ರೊಳಗೆ ಬಟಾಟೆ ಹೆಚ್ಚಿಟ್ಕೊಂಡೇನು ರೀ, ಸಿಪ್ಪಿ ತೆಗೆದು ಉದ್ದುದ್ದಾಗಿ ಅದನ್ನು ಹಾಕ್ಲಿಕತ್ತೇನೆ. ನೀವು ಬೇಕಾದ ಪಲ್ಯ ಹಾಕ್ಬೋದು, ನೀವು ಬಟಾಟೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಬೆಂಡೆಕಾಯಿ ಹಾಕ್ಬೋದು, ಇಲ್ಲಾಂದ್ರೆ ಬಸಳೆ ಸೊಪ್ಪು ಸಿಗ್ತದಲ್ಲ ಅದನ್ನು ಕೂಡ ಹಾಕ್ಬೋದು, ಸೌತೆಕಾಯಿ ಕೂಡ ಹಾಕ್ಬೋದು. ಭಾಳ ಟೇಸ್ಟಿ ಆಗ್ತದೆ. ಕುಂಬಳಕಾಯಿ ಅಂತೂ ಫೇಮಸ್ಸೇ ಅದ. ಮಜ್ಜಿಗೆ ಹುಳಿ ಅಂತಂದ್ರೆ ಬೂದು ಗುಂಬಳಕಾಯಿಂದ ಮಾಡಿದ್ದೇ ಫೇಮಸ್ ಇರ್ತದೆ. ಆದರೆ ಇದು ಕೂಡ ಅಷ್ಟೇ ಟೇಸ್ಟಿ ಆಗ್ತದೆ. ಈಗ ಇದಕ್ಕೆ ಏನು ಮಾಡಿದೆ, ಹಿಂಗೆ ಹಾಕಿದೆ ನಾನು. ಒಗ್ಗರಣೆ ಒಳಗೆ ಒಮ್ಮೆ ಹಾಕಲಿಲ್ಲ, ಪಲ್ಯ ಹಾಕಿದ ಮೇಲೆ ಒಂದು ಸಣ್ಣ ಸ್ಪೂನ್ಲೆ ಹಿಂಗೆ ಹಾಕೀನಿ. ಹಾಕಿ ಇದನ್ನು ಚೆಂದಾಗಿ ಕೈ ಆಡ್ಸೋಣಂತ. ರೋಸ್ಟ್ ಆದಂಗೆ ಆಗ್ಬೇಕು. ಅದೇನು ಆಲೂಗಡ್ಡೆ ಏನದಲ್ಲ ಫುಲ್ ರೋಸ್ಟ್ ಆದಂಗೆ ಆಗ್ಬೇಕು, ಅಂದ್ರೆ ನಿಮಗೆ ಟೇಸ್ಟು ಚಲೋ ಕೊಡ್ತದೆ. ಒಂದು 2 ನಿಮಿಷ ಹಾಗೆ ತಾಳಿಸ್ಲಿ ಅಂತ ಇಟ್ಬಿಡ್ತೇನೆ ಅದನ್ನು. ಇಲ್ಲಿ ನಾವು ಮಿಕ್ಸಿಗೆ ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ನೀವು ಬೇಕಾದರೆ ಹೆಚ್ಚು ಮಾಡ್ಕೋಬೋದು. ಈಗ ಬೇಸಿಗೆಗಾಲ ಅಲ್ಲ, ಭಾಳ ಖಾರ ಆಗೋದು ಬೇಡ ಅಂಥೇಳಿ ಒಂದು 4 ತೊಗೊಂಡೇನಿ.
ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ, ಒಂದು ಮುಷ್ಟಿಯಷ್ಟು ಕೊಬ್ಬರಿ ತೊಗೊಂಡೇನಿ. ಅಂದರೆ ಹೆರ್ದಿದ್ದೆಲ್ಲ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ತೊಗೊಂಡಿದ್ದೀನಿ. ಇಲ್ಲೂ ಕೂಡ ನೋಡಿರಿ, ನಾನು ಒಂದು ಅರ್ಧ ಚಮಚ ಹಿಂಗೆ ಹಾಕ್ತಿದ್ದೀನಿ, ಅರ್ಧ ಚಮಚ ಅರಿಶಿನ ಹಾಕ್ತಿದ್ದೀನಿ, ಒಂದು ಅರ್ಧ ಚಮಚ ಜೀರಿಗೆ ಹಾಕ್ತಿದ್ದೀನಿ. ಅಂದ್ರೆ ನಾವು ಒಗ್ಗರಣೆ ಒಳಗೂ ಕೂಡ ಅರ್ಧ ಅರ್ಧ ಚಮಚ ಹಾಕಿದ್ವಿ, ಇಲ್ಲೂ ಕೂಡ ಹಾಕ್ತಿದ್ದೀವಿ. ಜೀರಿಗೆ ಇನ್ನೊಂದು ಸ್ವಲ್ಪ ಬೇಕನ್ನಿಸ್ತು, ಯಾಕಂದ್ರೆ ಪ್ರಮಾಣ ಜಾಸ್ತಿ ಇತ್ತಂತ. ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದ್ರೆ ಸಾಸಿವೆ ಹಾಕ್ಲಿಕತ್ತೀನಿ. ನಿಮಗೆ ಪಳದೆ ಟೇಸ್ಟಿಯಾಗಿ ಯಾಕೆ ಆಗ್ತದೆ ಮಜ್ಜಿಗೆ ಹುಳಿ ಯಾವಾಗಲೂ ಟೇಸ್ಟಿ ಅಂದರೆ ಇದಕ್ಕೆ ನೋಡಿರಿ, ಮೆಂತೆ ಕೂಡ ಹಾಕ್ತಾರೆ, ಆಮೇಲೆ ಈ ರೀತಿ ಸಾಸಿವೆ ಕೂಡ ಹಾಕ್ತಾರೆ. ರುಬ್ಬೋ ಮುಂದೆ ಸಾಸಿವೆ ಹಾಕಿ ಮಾಡಿದ್ರೆ ಭಾಳ ಟೇಸ್ಟಿ ಆಗ್ತದೆ ರೀ. ಮಠದಾಗ ನೀವು ತಿಂದಿರ್ತೀರಿ, ಅದ ಟೇಸ್ಟೇ ಕೊಡ್ತದೆ ಇಲ್ಲಿ. ಅದನ್ನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ ಅಂತ. ಫುಲ್ ನೈಸ್ ಆಗ್ಬೇಕು ರೀ ಅದು ಎಲ್ಲ. ಈಗ ಇಲ್ಲೇ ನೋಡ್ರಿ, ಬಟಾಟಿ ಬೆಂದ್ಬಿಟ್ಟಿದ್ದು, ಅಂದ್ರೇನು ತಾಳಸ್ದಂಗೆ ಆಗಿತ್ತು. ಈಗ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಚೆಂದಾಗಿ ಬೇಯಿಸ್ಕೊಳ್ಳೋಣಂತ. ಒಂದು 2 ನಿಮಿಷ ಬಿಟ್ಟರೆ ಬೇಯ್ತದೆ, ಯಾಕಂದರೆ ಎಣ್ಣೆ ಒಳಗೆ ಆಗಿಬಿಟ್ಟಿರ್ತದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಂತ ಒಂದು ಐಡಿಯಾ ಇರ್ತದಲ್ಲ, ಅದನ್ನು ನೋಡಿ ನಾನು ಉಪ್ಪು ಹಾಕಿ ರೆಡಿ ಮಾಡಿ ಇಟ್ಕೊಂಡೇನಿ. ಆಮೇಲೆ ಕೆಲವೊಬ್ಬರು ಹೇಳ್ತಾರೆ ಪಳದೆ ಮಾಡೋ ಮುಂದೆ ಉಪ್ಪು ಹಾಕಿದಾಗ ಒಡಿತದ ಅಂತ. ಈಗ ನೋಡಿರಿ, ಈ ಟೈಮ್ನಾಗ ಉಪ್ಪು ಹಾಕಿದ್ರೆ ಒಡೆಯಂಗಿಲ್ಲ. ಅಂದ್ರೆ ಪಲ್ಯ ಬೇಯೋ ಮುಂದೆ ನೀವೇನು ಉಪ್ಪು ಹಾಕ್ತಿರಲ್ಲ, ಒಡೆಯಂಗಿಲ್ಲ, ಹಾಕ್ಬೋದು. ಆದ್ರೆ ಈಗ ನೋಡಿರಿ, ನೆಕ್ಸ್ಟ್ ಏನು ಮಾಡ್ತೀನಿ ಅಂದ್ರೆ ಮಜ್ಜಿಗೆ ಮೊಸರು ಇತ್ತು ನನ್ನ ಹತ್ರ ರಗಡ. ಸೊ ಆಮೇಲೆ ಸ್ವಲ್ಪ ಹುಳಿ ಮಧುರ ಮೊಸರದ, ಅದಕ್ಕೆ ಏನು ಮಾಡಿದೆ ನಾನು, ಅದನ್ನು ಕಡಿದು ಬಿಡೋಣಂತ. ಕಡದು ಅದ್ರ ಒಳಗೆ ಕಡಲೆ ಹಿಟ್ಟು ಹಾಕಿ ಕಲಿಸ್ತೀನಿ. ನೀವು ಈ ರೀತಿ ಕಡಿಯೋದು ನಿಮಗೆ ಬೇಡ ಅಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಮಜ್ಜಿಗೆ ಥರ ಮಾಡ್ಕೊಳ್ಳೋಣಂತ. ಇಲ್ಲಾಂದ್ರೆ ಮಿಕ್ಸಿಗೂ ಕೂಡ ಹಾಕ್ಬೋದು. ಮಿಕ್ಸಿಗೆ ಮೊಸರು ಹಾಕ್ರಿ, ಒಂದು ಸ್ವಲ್ಪ ನೀರು ಹಾಕ್ರಿ, ಒಂದು ಕಡಲೆ ಹಿಟ್ಟು ನಿಮ್ಗೆ ಎಷ್ಟು ನೋಡಿರಿ ಕ್ವಾಂಟಿಟಿ ಬೇಕು ಅದನ್ನು ನೋಡ್ಕೊಂಡು ಕಡಲೆ ಹಿಟ್ಟು ಹಾಕಿಬಿಟ್ರೆ, ಮಿಕ್ಸಿಗೆ ಹಾಕಿಬಿಟ್ರೆ ಫುಲ್ ನೈಸ್ ಮಸ್ತ್ ನಿಮಗೆ ರೆಡಿಯಾಗಿ ಬರ್ತದೆ ಒಂದು ಗ್ರೇವಿ. ಈಗ ನೋಡಿರಿ, ಅದನ್ನೇ ನಾನು ಕಡಗೋಲಿಂದ ಕಡಿಲಿಕತ್ತೀನಿ ಮಜ್ಜಿಗೆನ. ಅದ್ರೊಳಗೆ ಒಂದು 2ರಿಂದ 3 ಸ್ಪೂನು ಕಡಲೆ ಹಿಟ್ಟು ಹಾಕೋಣಂತ. ಈಗ ನಿಮಗೆ ಕಡಲೆ ಹಿಟ್ಟು ಬೇಡಪ್ಪ ಅಂದ್ರೆ ನೀವು ಈ ಟೈಮ್ನಾಗ ಅಕ್ಕಿ ಹಿಟ್ಟು ಕೂಡ ಹಾಕಿ ಮಾಡ್ಬೋದು. ಅದು ಕೂಡ ಸೂಪರ್ ಟೇಸ್ಟ್ ಆಗಿರುವಂಥ ಮಜ್ಜಿಗೆ ಹುಳಿ ಆಗ್ತದೆ. ಈಗ ವೃತ್ತದೊಳಗೆಲ್ಲ ಕಡಲೆ ಹಿಟ್ಟು ಹಾಕಂಗಿಲ್ಲ ರೀ ಅವರು, ಅವಾಗ ಈ ರೀತಿ ಅಕ್ಕಿ ಹಿಟ್ಟು ಹಾಕಿ ಮಾಡ್ತಾರೆ. ಈಗ ನೋಡಿರಿ, ಇದನ್ನು ಚೆಂದಾಗಿ ಕಡಲೆ ಹಿಟ್ಟು ಹಾಕಿ ಕಲ್ಸ್ಕೊಂಬಿಡೋಣಂತ. ನೀವು ಒಮ್ಮೆ ಟ್ರೈ ಮಾಡಿರಿ ಫ್ರೆಂಡ್ಸ್, ಮಠದೊಳಗೆ ಆದಂಗೆ ಆಗ್ಯದ. ನಾ ಮೇಲೆ ಮೇಲೆ ಯಾಕೆ ಹೇಳಿಕತ್ತೀನಿ ಅಂದ್ರೆ ಅಷ್ಟು ಟೇಸ್ಟಿ ಆಗೈತಿ ಇದು ಪಳದೆ. ಈಗ ಇದಕ್ಕೆ ನೋಡ್ಕೋತೇನೆ ನನಗೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ಅಂತ. ಯಾಕಂದ್ರೆ ಇದು ಕಡ್ಲೆ ಹಿಟ್ಟು ಇರ್ತದಲ್ಲ, ಮುಂದೆ ನೀರು ನಮ್ಗೆ ಇಲ್ಲೂ ಭಾಳ ಹಾಕೋದು ಬೇಕಾಗಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ ಚಲೋ ಬೇಯ್ತದ, ಗಟ್ಟಿ ಆಗ್ತದೆ ಆಮೇಲೆ ಪಳದೆ. ಈಗ ನೋಡಿರಿ, ಬಟಾಟಿ ಬೇಯ್ತೋ ಇಲ್ಲೋ ಅಂತ ಚೆಕ್ ಮಾಡ್ಲಿಕತ್ತೀನಿ. ಚಲೋ ಬೆಂದಿರ್ಬೇಕು, ಮುಕ್ಕಾಲು ಭಾಗ ಬೆಂದಿರ್ಬೇಕು ರೀ. ಭಾಳ ಗಿಣ್ಣೆ ಬೇಯಿಸ್ಕೊಳ್ಳೋದು ಬೇಡ, ಯಾಕಂದ್ರೆ ಮತ್ತೆ ಕುದಿಸ್ತೇವೆ ರೀ ನಾವೀಗ. ಈಗ ಫಸ್ಟ್ ಇದನ್ನೆಲ್ಲ ಮಿಕ್ಸಿಗೆ ಹಾಕಿದ ಮಸಾಲೆ ಹಾಕೋಣಂತ. ಫುಲ್ ನೈಸ್ ಆಗಿರ್ಬೇಕು ರೀ ಇದು.
ಅಷ್ಟು ಮಸಾಲೆ ಹಾಕೋಣಂತ, ಹಾಕಿ ಚೆಂದಾಗಿ ಕೈ ಆಡ್ಸೋಣಂತ. ಇಲ್ಲ ನಿಮ್ಗೆ ಆ ಹೊತ್ತಿಗೆ ಉಪ್ಪು ಹಾಕಲಿಲ್ಲ ಅಂದ್ರೆ ನೀವು ಈ ಟೈಮ್ನಲ್ಲೂ ಕೂಡ ಉಪ್ಪು ಹಾಕ್ಬೋದು. ಯಾಕಂದ್ರೆ ಒಮ್ಮೊಮ್ಮೆ ಟೇಸ್ಟ್ ನೋಡಿ ಕಮ್ಮಿ ಉಪ್ಪು ಅನ್ನಿಸ್ತದ, ಈ ಟೈಮ್ನಾಗೂ ಹಾಕ್ಬೋದು. ಇದು ಬಿಟ್ಟರೆ ನೀವು ನೆಕ್ಸ್ಟ್ ಅಕಸ್ಮಾತ್ ಕಮ್ಮಿ ಅನ್ನಿಸ್ತಪ್ಪ ಉಪ್ಪು ಅಂತಂದ್ರೆ ಗ್ಯಾಸ್ ಆಫ್ ಮಾಡಿ ಹಾಕ್ರಿ. ಅಂದ್ರೆ ನಿಮ್ದು ಪಳದೆ ಯಾವಾಗಲೂ ಒಡೆಯಂಗಿಲ್ಲ. ಚಲೋ ನೋಡಿರಿ, ಚೆಂದಾಗಿ ಕೈ ಆಡಿಸಿದ್ನಂತ ಒಂದು 2 ನಿಮಿಷ ಕುದಿಲಿಕ್ಕೆ ಬಿಟ್ಟೆ. ಈಗ ಇದೇನು ನಾನು ಗುಂಡಿ ಒಳಗೆ ಮಸಾಲೆ ಮಾಡಿ ಇಟ್ಕೊಂಡೆನಲ್ಲ, ಮಜ್ಜಿಗೆ, ಕಡ್ಲಿ ಬೇಳೆ, ಸಾರಿ ಕಡ್ಲಿ ಹಿಟ್ಟು ಅದೇನೇನು ಕಲಸಿಟ್ಕೊಂಡೆಲ್ಲ ಅದನ್ನು ಹಾಕ್ಲತ್ತೀನಿ. ಅದ್ರಾಗೆ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕೈ ಆಡ್ಸಿ ಹಾಕ್ಬಿಟ್ರೆ ನಮ್ಗೆ ಆ ಗುಂಡಿ ತೊಳಿಲಿಕ್ಕೂ ಚಲೋ ಆಗ್ಬಿಡ್ತದೆ. ಈಗ ನೋಡಿರಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ನೋಡಿ ಹಾಕೋಬೇಕು. ಆಮೇಲೆ ಒಮ್ಮೆ ಭಾಳ ನೀರು ಹಾಕ್ಲಿಕ್ಕೆ ಹೋಗಬಾರ್ದು, ಮೊದಲು ಒಂದು ಸ್ವಲ್ಪ ಹಾಕ್ಬೇಕು. ನಮಗೆ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂದ್ರೆ ಸೆಮಿ ಲಿಕ್ವಿಡ್ ಇರ್ಬೇಕು. ಭಾಳ ಗಟ್ಟಿ ಆದರೂ ಅದು ಪಳದೆ ಅನ್ಸಂಗಿಲ್ಲ, ಭಾಳ ಅಳ್ಳಕ್ಕೆ ಮಾಡೋದು ಬೇಡ. ಈಗ ನೋಡಿರಿ ನಾನು ಎಷ್ಟು ಮಾಡಿದ್ದೀನಂತ. ಇದನ್ನು ಸಣ್ಣ ಉರಿ ಒಳಗಿಟ್ಟೆ ಕುದಿಸ್ಬೇಕಾಗ್ತದೆ. ಯಾಕಂದ್ರೆ ಕಡ್ಲಿ ಹಿಟ್ಟು ಹಾಕಿರ್ತೀವಲ್ಲ, ಹೊತ್ತೋ ಚಾನ್ಸಸ್ ಇರ್ತದೆ. ನೀವು ಎಂಥದೇ ಪಾತ್ರೆ ತೊಗೊಳ್ರಿ. ಹಾಗಾಗಿ ಸಣ್ಣ ಉರಿ ಒಳಗಿಟ್ಟು ಕುದಿಲಿಕ್ಕೆ ಬಿಟ್ಬಿಡೋಣಂತ. ಒಂದು 5ರಿಂದ 10 ನಿಮಿಷ ಕುದಿಲಿದ ಅಂದ್ರೆ ನಿಮಗೆ ಚಲೋ ಆಗ್ತದೆ. ಈಗ ನೋಡಿರಿ, ಫಸ್ಟ್ ಕ್ಲಾಸ್ ರೆಡಿ ಆತು. ಈಗ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಲಿಕತ್ತೀನಿ. ನೀವು ಏನು ಮಿಕ್ಸಿಗೆ ಹಾಕಿದ್ರು ಕೂಡ ಮ್ಯಾಲೆ ಒಂದು ಸ್ವಲ್ಪ ಹಾಕಿದ್ರೆ ಮಸ್ತ್ ಸೂಪರ್ ಟೇಸ್ಟಿ ಆಗ್ತದೆ. ಈಗ ನೋಡಿರಿ, ಆಫ್ ಮಾಡಿದ ಮೇಲೂ ಒಂದು ಸ್ವಲ್ಪ ಕುದಿಲಿಕತ್ತದ, ಅಷ್ಟು ಕುದಿಸೇನು ನಾನಿದು. ಈಗ ಮ್ಯಾಲೆ ಇದೇನು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಮಾಡಿಟ್ಕೊಂಡೇನಲ್ಲ, ಇದನ್ನು ಕೂಡ ಹಾಕೇನಿ. ನಾರ್ತ್ ಕಡೆ ಏನು ಮಾಡ್ತಾರೆ, ತುಪ್ಪದ ಒಗ್ಗರಣೆ ಹಾಕ್ತಾರೆ, ಅದು ಕೂಡ ಸೂಪರ್ ಟೇಸ್ಟ್ ಆಗ್ತದೆ. ಈಗ ನೋಡಿರಿ, ಸೂಪರ್ ಆಗಿರುವಂಥ ಪಳದೆ ರೆಡಿ ಆಯಿತು. ಈಗ ಇದನ್ನು ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣಂತ. ಯಾವುದೇ ಆಯಿತು ನಾವೇನು ಮಾಡ್ತೀವಲ್ಲ ಐಟಮ್ಸ್, ಅದು ಆದಮೇಲೆ ಒಂದು ಸ್ವಲ್ಪ ಮುಚ್ಚಿಟ್ಬಿಟ್ರೆ ನಿಮಗೆ ಉಮಗೈದಂಗಾಗಿ ಟೇಸ್ಟ್ ಭಾಳ ಚಲೋ ಬರ್ತದೆ. ಈಗ ನೋಡಿರಿ, ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರುವಂಥ ಪಳದೆ ಮಾಡೇವಿ. ದಿವಸ ಸಾರು ಹುಳಿ ಇದು ಮಾಡೇ ಮಾಡ್ತಿರ್ತೀವಿ. ಇಲ್ಲಿ ಬೇಳೆ ಬೇಯಿಸೋದು ಒಮ್ಮೊಮ್ಮೆ ಬೇಜಾರಾಗ್ಬಿಡ್ತದೆ. ಆ ಟೈಮ್ನಾಗ ನಾವು ಈ ರೀತಿ ಮಾಡ್ಕೋಬೋದು. ಇದಕ್ಕೆ ನಮ್ಮ ಹುಬ್ಬಳ್ಳಿ ಕಡೆ ಎಲ್ಲ ಪಳದೆ ಅಂತೀವಿ, ಇಲ್ಲಾಂದ್ರೆ ಮಜ್ಜಿಗೆ ಹುಳಿ ಅಂತಾರೆ. ನೀವೇನಂತೀರಿ ಇದಕ್ಕೆ ಕಮೆಂಟ್ ಮಾಡಿರಿ. ಆಮೇಲೆ ನಾನು ಇಷ್ಟೆಲ್ಲ ವೀಡಿಯೋ ತೋರಿಸ್ತಿರ್ತೀನಲ್ಲ, ನೀವು ಟ್ರೈ ಮಾಡಿದ್ದೀರಾ ಅದನ್ನು ನನಗೆ ಕಮೆಂಟ್ನಾಗ ಬರೆದ್ರೆ ಖುಷಿ ಆಗ್ತದೆ ರೀ. ನಾ ಮಾಡಿದ ಮೆಹನತ್ತಿಗೂ ಒಂದು ಅರ್ಥ ಇದ್ದಂಗೆ ಇರ್ತದೆ. ಸೊ ರೆಡಿ ಆಯ್ತು ನೋಡ್ರಿ, ಸೂಪರ್ ಆಗಿರುವಂಥ ಪಳದೆ ಅಥವಾ ಮಜ್ಜಿಗೆ ಹುಳಿ. ಅನ್ನದ ಜೊತೆನೂ ಸೂಪರು, ಚಪಾತಿಗೂ ಸೂಪರು, ಭಕ್ರಿಗೂ ಭಾರಿ ಮಸ್ತ್ ಕಾಂಬಿನೇಷನ್ ರೀ ಇದು. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.